ನಮಸ್ಕಾರ ರೈತ ಬಾಂಧವರೇ, ನಾವು ರಾಘವೇಂದ್ರ ಅಂತೇಳಿ. ಇವತ್ತ ಹತ್ತಿ ಬೆಳೆಯಲ್ಲಿ ಸಸ್ಯವನ್ನು ಯಾವ ತರ ಸಂರಕ್ಷಣೆ ಮಾಡ್ಕೋಬೇಕು ಮತ್ತು ರೋಗಗಳಿಂದ ಯಾವ ತರ ಮುಕ್ತಿ ಇದು ಮಾಡ್ಕೋಬೇಕು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರಲ್ಲಿ ಮೊದಲನೇದಾಗಿ ರಸ ಹೀರೋ ಕೀಟಗಳು ಬಂದ್ಬಿಟ್ಟು ನುಸಿ ಅಂತೀವಲ್ವಾ ನಾವು, ನುಸಿ ಕೆಳಗಡೆ ಮೈತಿರುತ್ತೆ, ಅದು ರಸ ಎಲ್ಲ ಹೀರ್ಕೊಂಡ್ಬಿಡ್ತದೆ. ಎಲೆಯಲ್ಲಿರೋದು ಎಲ್ಲ ರಸ ಎಲ್ಲ ಹೀರ್ಕೊಂಡ್ಬಿಡ್ತಂದ್ರೆ ಏನಾಗ್ತೈತಿ ನಿಮ್ಗೆ, ಪೂರಾ ಎಲೆ ಎಲ್ಲ ಮುಟ್ರಗೊಳ್ತೈತಿ, ಆಮೇಲೆ ಕೆಂಪಾಗ್ಬಿಡ್ತೈತಿ. ನೀವು ಇಲ್ಲಿ ನೋಡಿರ್ಬೋದು ವಿಡಿಯೋದಲ್ಲಿ, ಸೂಕ್ಷ್ಮವಾಗಿ ಗಮನಿಸಿ, ಇಲ್ಲೆಲ್ಲ ಈ ತರ ನುಸಿಗಳು ಮಾಯ್ತಾ ಇರುತ್ತೆ. ಇಲ್ಲಿ ಒಂದು ಮೊಬೈಲ್ ಮೇಲೆ ಸ್ಕ್ರೀನ್ ಮೇಲೆ ಈ ತರ ನೀವು ಹಿಂಗ್ ಇದು ಮಾಡಿ ನೋಡಿದಾಗ ಇಲ್ಲಿ ನಿಮ್ಗೆ ಕಾಣುತ್ತೆ, ಸೀರ್ಗಳು ಹಿಂಗ್ ತಿರ್ಗಾಡೋದೆಲ್ಲ ಕಾಣುತ್ತೆ, ಮೊಬೈಲ್ ಮೇಲೆ ನೋಡ್ಕೋಬಹುದು ನೀವು. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದು ಬಾಯರ್ ಕಂಪ್ನಿದು ಸೋಲೋ ಓಬೆರಾನ್ ಅಂತ ಬರುತ್ತೆ, ಅದರಲ್ಲಿ ಸ್ಪಿರೋಮೆಸಿಪೆನ್ ಅಂತೇಳಿ ಕಂಟೆಂಟ್ ಇರುತ್ತೆ. ಅದರ ಜೊತೆ ನೀವು ಅಸಿಪೇಟ್ ಹಾಕೊಂಡು ಸ್ಪ್ರೇ ಮಾಡೋದ್ರಿಂದ ನಿಮ್ಗೆ ಎಲ್ಲ ರಸ ಹೀರುವ ಕೀಟಗಳು ಎಲ್ಲ ಸಾಯ್ತವೆ. ಅದರಿಂದ ಅದ್ರ ಜೊತೆ ಇನ್ನೊಂದು ನಿಮ್ಗೆ ಅಮಿನೋ ಆಸಿಡ್ ಮತ್ತೆ ಸೀವೀಡ್ ಇರೋ ಕಂಟೆಂಟ್ ಅನ್ನ ನೀವು ಕೊಟ್ರೆ, ಇಸಾಬಿಯನ್ ಅಂತ ಬರುತ್ತಲ್ಲ ಸಿಂಜೆಂಟಾ ಕಂಪನಿದು, ಅದೇ ತರ ಕ್ವಾಂಟಿಸ್, ಇನ್ನೂ ತುಂಬಾ ಕಂಪನಿಗಳು ಇದಾವೆ. ಬಟ್ ಅದ್ರಲ್ಲಿ ಏನಿರ್ಬೇಕಂದ್ರೆ ಅಮಿನೋ ಆಸಿಡ್, ಸೀವೀಡು ಇದು ಕಂಟೆಂಟ್ ಇತ್ತಂದ್ರೆ ಇನ್ನು ಗ್ರೋತ್ ಚೆನ್ನಾಗಾಗುತ್ತೆ, ಮತ್ತೆ ಎಲೆ ಮುಟ್ರಗೊಂಡಿದ್ದೆಲ್ಲ ಹೋಗುತ್ತೆ ಹತ್ತಿ ಬೆಳೆಯಲ್ಲಿ. ಮತ್ತೆ ಇನ್ನು ಬೇರೆ ಬೇರೆ ತರ ಮಾಡ್ಕೋಬಹುದು. ಕ್ರಿಸ್ಟಲ್ ಕಂಪನಿದು ಅಬ್ಯಾಸಿನ್ ಅಂತ ಬರುತ್ತಲ್ವಾ, ಅಬಾಮೆಕ್ಟಿನ್ ಅನ್ನೋದು ಅದು ಇರುತ್ತೆ. ಅದರ ಜೊತೆಗೆ ನೀವು ಲ್ಯಾನ್ಸರ್ ಗೋಲ್ಡ್ ಹಾಕೋಬಹುದು. ಇಮಿಡಾ ಕ್ಲೋರೋಪ್ರಿಡ್ ಮತ್ತೆ ಅಸಿಪೇಟ್ ಇರೋದು ಲ್ಯಾನ್ಸರ್ ಗೋಲ್ಡ್ ಅಲ್ಲಿ ಇರುತ್ತೆ. ಅದು ಅದು ಹಾಕೊಂಡು ಅದರ ಜೊತೆ ಸೀವೀಡು ಅಮಿನೋ ಆಸಿಡ್ ಇರೋದು ಕಂಟೆಂಟ್ ಹಾಕೊಂಡು ಇದು ಮಾಡಿದ್ರು, ಸ್ಪ್ರೇ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ನಿಮ್ಗೆ. ಬಿಟ್ರೆ ಇನ್ನು ಪೆಗ್ಯಾಸಸ್ ಮತ್ತೆ ಉಲಾಲ್, ಅಪಾಚಿ ಇವೆಲ್ಲ ತುಂಬಾ ಕೆಮಿಕಲ್ಸ್ ಇದಾವೆ. ಅದ್ರ ಜೊತೆ ಮೈಟ್ಸ್, ಮೈಟಿಸೈಡ್ಸ್ ಒಂದಿಷ್ಟು ಹಾಕೋಬೇಕು. ಅಕ್ಯಾರಿಸೈಡ್ಸ್ ಅಂತಾರೆ ಅವಕ್ಕೆ, ಮೈಟಿಸೈಡ್ಸ್ ಅಥವಾ ಅಕ್ಯಾರಿಸೈಡ್ಸ್. ವೆಟೇಬಲ್ ಸಲ್ಫರ್ ಅಂತ ಬರುತ್ತೆ, ಗಂಧಕ ಅಂತೀವಿ ನಾವು ಕನ್ನಡದಲ್ಲಿ. ಅದು ಮಾರ್ಕೆಟ್ ಅಲ್ಲಿ ವೆಟ್ಸಾಲ್ 80 ಅಂತ ಸಿಗುತ್ತೆ. ಅದು 1 gram per litre plus Apache 0.5 gram per litre. ಅದರ ಬದಲಾಗಿ ಲ್ಯಾನ್ಸರ್ ಗೋಲ್ಡ್, ಅದು ವೆಟೇಬಲ್ ಸಲ್ಫರ್ ಜೊತೆ ಲ್ಯಾನ್ಸರ್ ಗೋಲ್ಡ್ ನ ಹಾಕೋರಿ. ಹಾಕೊಂಡು ಸೀವೀಡು ಒಂದು ಟಾನಿಕ್ ಹಾಕೊಂಡು ಸ್ಪ್ರೇ ಮಾಡಿದ್ರೆ ಎಲಿ ಎಲ್ಲ ಮುಟ್ರುಕೊಳ್ಳೋದು ಹೋಗ್ತದೆ ರೈತ ಬಾಂಧವರೇ. ಧನ್ಯವಾದಗಳು.